Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಕೆಲವೊಂದು ಸಾರಿ ನಾವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ ಕೂಡ ಅದೃಷ್ಟ ಅನ್ನೋದು ನಮ್ಮ ಕೈ ಹಿಡೀತಾ ಇಲ್ಲ ಅಂತಂದ್ಬಿಟ್ಟು ನಮಗೆ ತುಂಬ ಬೇಜಾರಾಗುತ್ತೆ. ಹಾರ್ಡ್ ವರ್ಕು ನಮಗೆ ತುಂಬಾ ಇದೆ, ಡೆಡಿಕೇಶನ್ ಇದೆ. ನಾವು ಒಂದು ದಿನ ಕೂಡ ಏನೇ ಒಂದು ಕೆಲಸಕ್ಕೂ ಕೂಡ ತಪ್ಪಿಸ್ಕೊಳ್ದೆ ತುಂಬಾ ಕಷ್ಟಪಟ್ಟು ನಿಯತ್ತಾಗಿ ದುಡಿತಾ ಇದ್ದೀವಿ. ಆದರೂ ನಮ್ಮ ಲೈಫಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಇಲ್ಲ. ಎಷ್ಟೇ ದುಡ್ಡು ಕೂಡಿಡೋಣ ಅಂದರೂ ಕೂಡ ಇನ್ನೂ ಜಾಸ್ತಿ ಖರ್ಚಾಗ್ತಾ ಇದೆ, ಆದಾಯ ಆಗ್ತಾ ಇಲ್ಲ, ಉಳಿತಾಯ ಮಾಡಬೇಕು ಅಂದರೂ ಕೂಡ ಆಗ್ತಾ ಇಲ್ಲ, ಏನು ಮಾಡಬೇಕು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅವರುಗಳು ಇದನ್ನು ಫಾಲೋ ಮಾಡಿ ತುಂಬಾ. ಯಾಕಂದರೆ ನಮಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆಗಳನ್ನು ನಾವು ಹೋಗ್ಲಾಡಿಸ್ಕೊಳ್ಳೋದಕ್ಕೆ, ಅವುಗಳಿಗೆ ತಕ್ಕಂಥ ಪರಿಷ್ಕಾರವನ್ನು ಹುಡುಕೊಳ್ಳೋದಕ್ಕೆ ನಮ್ಮ ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಗಳು ಅನ್ನೋದು ಬರಬೇಕು. ಹಾಗೆ ನಾವು ಒಳ್ಳೆಯ ಕೆಲಸವನ್ನು ಕೂಡ ಮಾಡಬೇಕು. ನಮಗೆ ಅದರ ಜೊತೆ ಅದೃಷ್ಟ ಅನ್ನೋದು ಕೂಡ ಕೂಡಿ ಬರಬೇಕು ಅಂದರೆ ಕೆಲವೊಂದು ಸಾರಿ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ, ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವಂಥದ್ದು, ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬಂದರೂ ಕೂಡ ಅದು ಜಾಸ್ತಿ ದಿನ ಇರೋದಿಲ್ಲ, ಶಾಶ್ವತವಾಗಿ ಕಷ್ಟಗಳು ನಮಗೆ ಇರೋದಿಲ್ಲ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ಪರಿಹಾರಗಳು ಇರೋದು. ಈ ಒಂದು ಇಮ್ಯಾಜನ್ನು ನಾವು ಒಂದು 5 ನಿಮಿಷ ಕಂಟಿನ್ಯೂಸ್ ಆಗಿ ನೋಡಿದ್ರೆ ಸಾಕು, ನಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರುತ್ತೆ. ಮನುಷ್ಯನಿಗೆ ತುಂಬಾ ಮುಖ್ಯವಾಗಿ ನಮ್ಮ ಲೈಫಲ್ಲಿ ಈಗ ಏನು ಬೇಕು ಅಂದರೆ ಆರೋಗ್ಯ ತುಂಬ ಮುಖ್ಯ ಸ್ನೇಹಿತರೆ. ಲಕ್ಷಾಂತರ ದುಡ್ಡು ಇದೆ, ಕೋಟ್ಯಾಂತರ ದುಡ್ಡಿದೆ, ಆದರೆ ಅದನ್ನು ನಾವು ಪೂರ್ತಿಯಾಗಿ ಅನುಭವಿಸೋದಕ್ಕೂ ಕೂಡ ಆಗ್ತಾ ಇಲ್ಲ. ಒಂದೊತ್ತು ಸರಿಯಾಗಿ ಊಟ ಮಾಡೋದಕ್ಕೂ ಕೂಡ ಆಗೋದಿಲ್ಲ ಅಂತ ಎಷ್ಟೋ ಜನನ ನಾವು ನೋಡ್ತಾ ಇರ್ತೀವಿ ನೋಡಿ. ಸರಿಯಾದಂಥ ಊಟ, ನಿದ್ದೆ ಇದು ಯಾವುದು ಇಲ್ಲ ಅಂದರೆ ನಮ್ಗೆ ಎಷ್ಟೇ ಲಕ್ಷಗಳಿದ್ದರೂ ಕೋಟಿಗಳಿದ್ದರೂ ಕೂಡ ಆಗೋದಿಲ್ಲ. ಆದರೆ ನಮ್ಗೆ ಆರೋಗ್ಯನೂ ಇದೆ, ತುಂಬ ಚೆನ್ನಾಗಿ ಇದ್ದೀವಿ, ಆದರೆ ದುಡ್ಡೇ ಇಲ್ಲ ನಮ್ಮ ಜೀವನದಲ್ಲಿ. ದುಡ್ಡಿಲ್ಲ ಅಂದರೆ ಎಲ್ಲದಕ್ಕೂ ಕೂಡ ನಾವು ಮುಖ್ಯವಾಗಿ ಎದ್ದ ತಕ್ಷಣ ಕೂಡ ಪ್ರಾರಂಭ ಆಗೋದು ಆ ಖರ್ಚುಗಳು ಅನ್ನೋದು ಒಂದು ಲಿಸ್ಟೇ ಬೆಳೆದು ಬಿಟ್ಟಿರುತ್ತೆ. ಆ ಖರ್ಚುಗಳನ್ನು ನಾವು ನಿಭಾಯಿಸೋದು ಹೇಗೆ ಅನ್ನೋದು ತುಂಬ ಸಮಸ್ಯೆ. ಅದಕ್ಕೆ ದುಡ್ಡು ನಮಗೆ ಬೇಕು ಅಂದಾಗ ಇದನ್ನು ನಾವು ನೋಡಿದ್ರೆ ಮಾತ್ರ ಒಂದು ಲಕ್ ಅಂತ ಹೇಳಬಹುದು ಸ್ನೇಹಿತರೆ. ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ನಾವು ಏನೇ ಒಂದು ಪ್ರಕೃತಿಯನ್ನು ಕೇಳಿದಾಗ ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡಿ ಅಂತ ಏನಕ್ಕೆ ಕೇಳ್ತಾರೆ ಅಂದರೆ, ತಥಾಸ್ತು ದೇವತೆಗಳು ಸದಾ ಕಾಲ ಅವರು ಓಡಾಡ್ತಾ ಇರ್ತಾರೆ, ಸಂಚರಣೆ ಮಾಡ್ತಾ ಇರ್ತಾರೆ. ನಾವು ತುಂಬ ನೆಗೆಟಿವನ್ನು ಮಾತಾಡ್ತಾ ಇದ್ರೂ ಕೂಡ ತಥಾಸ್ತು ಅಂತ ಹೇಳ್ತಾರೆ. ಪ್ರಕೃತಿಯಲ್ಲಿ ತುಂಬಾ ಶಕ್ತಿಗಳಿದೆ, ಅದು ಪಾಸಿಟಿವ್ ನೆಗೆಟಿವ್ ಎರಡೂ ಕೂಡ ಇದೆ. ಸಂಘರ್ಷ ನಡೀತಾ ಇರುತ್ತೆ. ನಾವುಗಳು ಏನನ್ನು ಆಲೋಚನೆ ಮಾಡ್ತೀವಿ, ನಾವು ಏನು ಬೇಕು ಅಂತ ಬಯಸ್ತಾ ಇರ್ತೀವಿ ನೋಡಿ, ಅದು ನಮಗೆ ತಪ್ಪದೇ ಸಿಗುತ್ತೆ. ನೀವು ಬೇಕಾದರೆ ಚೆಕ್ ಮಾಡಬಹುದು. ಇದು ನಮಗೆ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರುವಂಥ ತಯಾರಿ ಕೂಡ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ನಮ್ಮ ಪಾಲ್ಗಿದೆ ಅನ್ನೋದಾದರೆ ಏನೇ ಕಷ್ಟ ಆದರೂ ನಮ್ಮನ್ನು ಹುಡುಕಿ ಬರುತ್ತೆ. ನಾವು ಏನೇ ಪ್ರಯತ್ನ ಪಟ್ಟರೂ ಕೂಡ ಅದು ನಮಗಾಗಿ ಬಂದಿಲ್ಲ ಅಂದರೆ ಏನು ಕಷ್ಟಪಟ್ಟರೂ ಕೂಡ ನಿಲ್ಲೋದಿಲ್ಲ ನಮ್ಮ ಹತ್ರ. ಎಲ್ಲವೂ ಕೂಡ ಆ ಒಂದು ಸಮಯ ಅನ್ನೋದು ತಿಳಿಸ್ಕೊಡುತ್ತೆ, ಸಮಯ ನಿಗದಿ ಮಾಡುತ್ತೆ. ನಮ್ಮ ಅದೃಷ್ಟ ಏನೇ ಇರಬಹುದು. ಈಗ ಇದನ್ನು ನಾವು ನೋಡಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾಕೆ ಎಷ್ಟೋ ಜನಕ್ಕೆ ಒಂದು ದುಡ್ಡಿನ ಸಮಸ್ಯೆನೇ ಜಾಸ್ತಿ ಕಾಡ್ತಾ ಇರುತ್ತೆ ಅಂದರೆ, ನಾವುಗಳು ದುಡ್ಡನ್ನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ ಗೊತ್ತಿಲ್ಲದೆ. ಬೀರುವಾಯಿಂದ ತೆಗೆದು ಒಂದು ಮಂಚದ ಮೇಲೆ ಮಲಗುವಂಥ ಜಾಗದಲ್ಲಿ ಇಟ್ಬಿಡ್ತೀವಿ, ಒಡವೆಗಳನ್ನೂ ಅಲ್ಲೇ ಇಡ್ತೀವಿ. ಆ ಥರ ಇಡಬೇಡಿ. ದುಡ್ಡನ್ನು ನಾವು ಒಬ್ರಿಗೆ ಕೊಡಬೇಕಾದ್ರೆ, ಒಬ್ಬರಿಂದ ತಗೊಳ್ಬೇಕಾದ್ರೆ ಕೆಲವೊಂದು ಪರಿಹಾರಗಳು ಹಾಗೂ ನಿಯಮಗಳು ಅನ್ನೋದು ಇರುತ್ತೆ. ಅದನ್ನು ನಾವು ಫಾಲೋ ಮಾಡಿದ್ರೆ ಹಾಗೂ ದುಡ್ಡನ್ನು ನಾವು ದುಡ್ಡು ಅಂತಲ್ಲ ಯಾವುದೇ ಆಗಿರಬಹುದು, ಅವುಗಳನ್ನು ನಾವು ತುಂಬಾ ಪ್ರೀತಿಸ್ತಾ ಇದ್ದೀವಿ, ಅದಕ್ಕೆ ಬೆಲೆ ಕೊಡ್ತಾ ಇದ್ದೀವಿ, ಗೌರವ ಕೊಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ಹತ್ರ ಇರುತ್ತೆ ಸ್ನೇಹಿತರೆ. ನೀವು ಈ ದುಡ್ಡು ಅನ್ನೋದು ನಮಗೆ ಆಕರ್ಷಣೆ ಆಗಬೇಕು, ದುಡ್ಡಿನ ಮಳೆಯೇ ಆಗಬೇಕು, ದುಡ್ಡು ನಮ್ಮ ಪರ್ಸ್ ತುಂಬ ತುಂಬಿಕೊಂಡಿರಬೇಕು, ಬೀರುವಾನಲ್ಲಿ ದುಡ್ಡಿರಬೇಕು, ನಮ್ಮ ಅಕೌಂಟಲ್ಲಿ ದುಡ್ಡಿರಬೇಕು. ಈ ಥರ ನಾವು ಬಯಸ್ತೀವಲ್ವ, ಎಲ್ಲ ಕಡೆ ಕೂಡ ನಮಗೆ ದುಡ್ಡು ಅನ್ನೋದು ನಾವು ಸೇವಿಂಗ್ ಮಾಡಬೇಕು ಅಂತ. ಆದರೆ ಕೆಲವೊಬ್ರಿಗೆ ಏನೇ ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಕೆಲವೊಂದು ಆ ಒಂದು ಹಾರ್ಡ್ ವರ್ಕ್ ಜೊತೆ ಅದೃಷ್ಟ ಅನ್ನೋದು ತಪ್ಪದೇ ಕೈಗೂಡುತ್ತೆ. ಅದು ಯಾವ ಥರ ಅಂತ ಇದರಲ್ಲೇ ನೀವು ನೋಡಬಹುದು. ಈ ಒಂದು ಫೋಟೋ ನಮ್ಮ ಮನಸ್ಸಲ್ಲಿ ದೃಢವಾಗಿ ನಾವು ಅಂದುಕೊಂಡು ಒಂದು 5 ನಿಮಿಷ ನೋಡಿದ್ರೆ ನಾವು ಎಷ್ಟು ದುಡಿತಾ ಇದ್ದೀವಿ, ನಮ್ಮ ಹತ್ರ ಎಷ್ಟು ಉಳಿತಾಯ ಆಗ್ತಾ ಇದೆ, ಅಥವಾ ನಮಗೆ ಎಷ್ಟು ಆ ಒಂದು ಕೆಪಾಸಿಟಿ ಇದೆ ನೋಡಿ ದುಡಿಯೋದು, ಅಷ್ಟನ್ನು ನಿಜವಾಗ್ಲೂ ಪ್ರಕೃತಿ ಅನ್ನೋದು ದೇವತೆ, ನಾವು ಬಯಸಿದ್ದನ್ನು ಸಿಗುವಂತೆ ಮಾಡುತ್ತೆ, ಕೊಡುತ್ತೆ. ನಾವು 1 ರೂಪಾಯಿ ಕೂಡ ದುಡಿತಾ ಇಲ್ಲ, ಖಾಲಿಯಾಗಿ ಕೂತ್ಕೊಂಡಿದ್ದೀವಿ. ನಮಗೆ ಲಕ್ಷಗಳು ಬೇಕು, ಸಾವಿರ ಬೇಕು ಅಥವಾ ಕೋಟಿ ಬೇಕು, ಈ ಥರ ಕೇಳಿದಾಗ ಸಿಗೋದಿಲ್ಲ ಸ್ನೇಹಿತರೆ. ಗೊತ್ತಾಗುತ್ತೆ, ದೇವತೆಗೂ ಕೂಡ ಗೊತ್ತಾಗುತ್ತೆ ನಾವು ಏನನ್ನು ಬಯಸ್ತಾ ಇದ್ದೀವಿ, ಎಷ್ಟನ್ನು ಬಯಸ್ತಾ ಇದ್ದೀವಿ, ಅದು ನಮ್ಮ ಮನಸ್ಸಿಂದ ಬಂದಿದೆಯಾ ಅಥವಾ ದುರಾಸೆ ಪಟ್ಕೊಂಡು ನಾವು ಕೇಳ್ತಾ ಇದ್ದೀವ, ಇದೆಲ್ಲವೂ ಕೂಡ ಗೊತ್ತಾಗುತ್ತೆ ದೇವ್ರಿಗೆ. ಅದಕ್ಕೋಸ್ಕರನೇ ನಾವು ಯಾರಿಗೆ ಮೋಸ ಮಾಡಿದ್ರೂ ಕೂಡ ನಮ್ಮ ಮನಸ್ಸಾಕ್ಷಿಗೆ ಮೋಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀವಿ ನೋಡಿ. ಆ ಥರ ನಾವು ಈಗ ಸುಖ ಸುಮ್ಮನೆ ಈ ದಿನವೇ ನಮಗೆ 1 ಲಕ್ಷ ಬೇಕಪ್ಪ ಅಂತ ನಾವು ಕೇಳ್ತೀವಿ ಅಂದ್ಕೊಳ್ಳಿ ಬಾಯಲ್ಲಿ, ಆದರೆ ಮನಸ್ಸು ಹೇಳ್ತಾ ಇರುತ್ತೆ, ಇದು ನಿಂಗೆ ಆಗೋದಿಲ್ಲ, ನೀನು ಸುಮ್ಮನೆ ಆಸೆ ಅಲ್ಲ ದುರಾಸೆ ಪಡ್ತಾ ಇದೀಯಾ ಅಂತಂದ್ಬಿಟ್ಟು ನಮ್ಮ ಮನಸ್ಸು ನಮಗೆ ಸೂಚನೆ ಕೊಟ್ಬಿಡುತ್ತೆ. ಆ ಥರ ನಿಮಗೆ ನಿಜವಾಗ್ಲೂ ಅವಶ್ಯಕತೆ ಇದೆ, ಇಷ್ಟು ಬೇಕಾಗಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತಲ್ವ, ಅಷ್ಟನ್ನು ಕೇಳ್ಕೊಳ್ಳಿ. ಆಸೆಗಿಂತ ದುರಾಸೆ ನಿಜವಾಗ್ಲೂ ಯಾವುದೂ ಅಷ್ಟೇ ಯಾರ ಹತ್ರನೂ ನಿಲ್ಲೋದಿಲ್ಲ. ಇವತ್ತು ನಿಲ್ಲಬಹುದು, ಕೆಟ್ಟ ಜನಗಳು, ಕೆಟ್ಟದಾಗಿ ಮಾಡಿರುವಂಥವರು ತುಂಬ ಚೆನ್ನಾಗಿರ್ತಾರೆ, ನಾವು ತುಂಬ ನಿಯತ್ತಾಗಿದ್ದೀವಿ, ಆದರೂ ಕೂಡ ದೇವ್ರು ನಮಗೆ ತುಂಬಾ ಶಿಕ್ಷೆ ಕೊಡ್ತಾ ಇದ್ದಾನೆ, ಕಷ್ಟ ಕೊಡ್ತಾ ಇದ್ದಾನೆ ಅಂತ ನಮಗೂ ಒಂದೊಂದು ಸಾರಿ ಅನಿಸುತ್ತೆ ನೋಡಿ. ನಾವು ಯಾರಿಗೂ ಮೋಸ ಮಾಡಲ್ಲ, ನಮ್ಮ ಶತ್ರುಗಳು ಕೂಡ ಚೆನ್ನಾಗಿರಲಿ ಅಂತ ಬಯಸ್ತೀವಿ ಅಂತ. ಆ ಥರ ಮನುಷ್ಯನಿಗೆ ಏನೇ ಕಷ್ಟ ಬಂದರೂ ಕೂಡ ಅದೆಲ್ಲ ಪರೀಕ್ಷೆ ಆಗಿರುತ್ತೆ. ಒಂದು ದಿನ ದೇವ್ರು ನಮಗೆ ಆಶೀರ್ವಾದ ಅನ್ನೋದು ಮಾಡಿಬಿಟ್ರೆ ಮಾತ್ರ ಜಾಸ್ತಿನೇ ಕೊಡ್ತಾನೆ. ಇದನ್ನು ನಾವು ಗಮನದಲ್ಲಿಟ್ಕೊಂಡು ನಮ್ಮ ಮನಸ್ಸಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವು ಕೇಳಿದ್ರೆ ಸಾಕು. ಈ ಫೋಟೋವನ್ನು ನಾನು ತೋರಿಸ್ತೀನಿ ನೋಡಿ. ಆ ತೋರಿಸುವಾಗ ನಿಮ್ಮ ಕೋರಿಕೆ ಏನು ಇರುತ್ತೆ ನೋಡಿ. ಬರೀ ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದಲ್ಲ, ಎಷ್ಟೋ ಜನಕ್ಕೆ ರಿಲೇಷನ್ಶಿಪ್ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ತುಂಬ ದೂರ ಆಗಿರ್ತಾರೆ ಅವರು, ತುಂಬ ನಮಗೆ ಮುಖ್ಯ ನಮ್ಮ ಲೈಫಲ್ಲಿ ಅವರು ಇರಲೇಬೇಕು ಅಂತ ನಾವು ಹೇಳ್ತೀವಿ ನೋಡಿ. ಅಂಥದ್ದಕ್ಕೂ ಕೂಡ ಕೇಳ್ಕೊಳ್ಬಹುದು. ನಿಮ್ಮ ಕೋರಿಕೆ, ನಿಮ್ಮ ಮಕ್ಕಳ ಫ್ಯೂಚರು, ನಿಮಗೆ ಏನೇ ಇರಬಹುದು, ಅದನ್ನು ನಿಮ್ಮ ಮನಸ್ಸಲ್ಲಿ ನೀವು ತುಂಬ ನಂಬಿಕೆಯಿಂದ ಕೇಳಿಕೊಂಡು ಈ ಫೋಟೋವನ್ನು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಒಂದೆರಡು ನಿಮಿಷ ಕಂಟಿನ್ಯೂಸ್ ಆಗಿ ಎರಡೆರಡು ನಿಮಿಷ ನೋಡ್ತೀರಾ ನೋಡ್ಕೊಳ್ಬಹುದು, ಅಥವಾ ಕಂಟಿನ್ಯೂಸ್ ಆಗಿ 5 ನಿಮಿಷ ನೋಡ್ತೀರಾ ನೋಡಿ. ಎಷ್ಟು ದಿನ ನೋಡಬೇಕು, ಯಾವ ರೀತಿ ಮಾಡಬೇಕು, ಇದೆಲ್ಲವೂ ಏನೂ ಬೇಡ ಸ್ನೇಹಿತರೆ. ನಮ್ಮ ಮನಸ್ಸಿಗೆ ಎಷ್ಟು ದಿನ ಅನಿಸುತ್ತೆ ಅಷ್ಟು ದಿನ ನೋಡಿ, ನಂಬಿಕೆಯಿಂದ ನೋಡಿಕೊಂಡು ಮಾಡಿ, ಕೋರಿಕೆಯನ್ನು ಕೇಳ್ಕೊಳ್ಳಿ. ಪ್ರಕೃತಿ, ಈ ಬ್ರಹ್ಮಾಂಡ ನಮಗೆ ಎರಡೂ ಕೈಗಳಲ್ಲಿ ಆಶೀರ್ವಾದ ಮಾಡೋದಂತೂ ತಪ್ಪದೇ ನಿಜ ಆಗುತ್ತೆ. ಇದನ್ನು ಮಾಡ್ಕೊಂಡ್ಮೇಲೆ ನಿಮಗೇನೆ ಗೊತ್ತಾಗುತ್ತೆ. ನೋಡಿ, ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ಳಿ. ಬರೀತೀವಿ ಅಂದರೆ ಬರ್ಕೊಳ್ಳಿ, ಒಂದು ಡೈರಿ ಅನ್ನೋದಿದ್ರೆ ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಧನ್ಯವಾದ.